Hi hello ನಮಸ್ತೆ friends, welcome back to my channel. So ನಾನು ಹಿಂದಿನ ವೀಡಿಯೋದಲ್ಲಿ ನಾನು ಹೇಳಿದೆ ನಮ್ಮ ಅತ್ತೆನ ಅಡ್ಮಿಟ್ ಮಾಡಿದ್ದೀವಿ ನಾವು, ಆ್ಯಂಡ್ ಅತ್ತೆ ಇಲ್ದಿರಾ ಲೈಕ್ ಯಾವ ಥರ ನಡೀತಿದೆ ಮನೇಲಿ ಅಂತ ಹೇಳ್ಬಿಟ್ಟು. ಸೊ ಇದು ಥರ್ಸ್ಡೇ, ನಾನು ಬೆಳಗ್ಗೆ ಏನೆಲ್ಲ ಆಯಿತು ಅನ್ನೋದನ್ನ ಮಾತ್ರನೇ ಹಿಂದಿನ ವ್ಲಾಗಲ್ಲಿ ಅಪ್ಲೋಡ್ ಮಾಡಿದ್ದೆ. ಸೊ ಇದು ರಿಟರ್ನ್ ನಾನು ಆಫೀಸಿಂದ ಬರಬೇಕಾದ್ರೆ ಇನ್ನು ಮಿಕ್ಕಿರೋ ವ್ಲಾಗ್ನ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ ಇವತ್ತು. ಸೊ ನಾನು ಆಫೀಸಿಂದ ರಿಟರ್ನ್ ಬರಬೇಕಾದ್ರೆ ನಾನು ಹಾಸ್ಪಿಟಲ್ಗೆ ಹೋಗಿದ್ದೆ. Because ನಾನು ಟ್ಯೂಸ್ಡೇ ನಾನು ಆಫೀಸ್ಗೆ ಹೋಗಿ ಬರಬೇಕಾದ್ರೆ ಹೋಗಬೇಕಾದ್ರೆ ಒಂದು ಸರಿ ಹಾಸ್ಪಿಟಲ್ಗೆ ಹೋಗಿದ್ದೆ, ಮತ್ತು ರಿಟರ್ನ್ ಬರಬೇಕಾದ್ರೆ ಹಾಸ್ಪಿಟಲ್ಗೆ ಹೋಗಿದ್ದೆ. ಅದಾದಮೇಲೆ ನೆಕ್ಸ್ಟ್ ಡೇ ನಾನು ಹೋಗಲಿಲ್ಲ, because office ಕೆಲಸ ಇರುತ್ತೆ ಆ್ಯಂಡ್ ಪಾಪು ಇದ್ಲು ಮನೇಲಿ. ಸೊ ಇದು ನಮ್ಮಪ್ಪ ನಮ್ಮಮ್ಮ ಇರುವಂಥ ಏರಿಯಾದಲ್ಲಿ ನಿಯರ್ ಬೈ ಇರುವಂಥ ಹಾಸ್ಪಿಟಲು. ಸೊ ಅವರು ಬಂದು ನೋಡ್ಕೋತಾಯಿದ್ರು, ಅಕ್ಕ ಭಾವ ಆ್ಯಂಡ್ ಶ್ರೀ ಶ್ರೀ ಫ್ರೆಂಡ್ ಇಷ್ಟು ಜನನೂ ಇದ್ದರು ನೋಡ್ಕೊಳ್ಳೋದಕ್ಕೆ. ಸೊ ಆ ಕಾರಣಕ್ಕೆ ನಾನು ಆಫೀಸ್ ಕೆಲಸ ನೋಡಿಕೊಂಡು ಪಾಪುನ ನೋಡ್ಕೊಂಡು ಮನೇಲಿದ್ದೆ. ಸೊ ಇವಾಗ ಹೇಗಿದ್ರು ಆಫೀಸ್ಗೂ ಹೋಗಿ ಬಂದಿದ್ದೀನಿ ಅಂತ ಹೇಳ್ಬಿಟ್ಟು ರಿಟರ್ನ್ ಬರಬೇಕಾದ್ರೆ ನೋಡಿಕೊಂಡು ಆಮೇಲೆ ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹಾಸ್ಪಿಟಲ್ಗೆ ಹೋಗಿದ್ದಿದ್ದು. ಬಟ್ ಆವಾಗ ಓಕೆ ಫೈನ್ ಡಿಸ್ಚಾರ್ಜ್ ಮಾಡ್ಬೋದು ಅಂತ ಹೇಳಿದ್ರು. ಸೊ ವಿತಿನ್ ಹಾಫ್ ಆನ್ ಅವರಲ್ಲಿ ನಾವು ಡಿಸ್ಚಾರ್ಜ್ ಮಾಡ್ತೀವಿ ಅಂತ ಹೇಳಿದ್ರು ಡಾಕ್ಟರು. ಸೊ ಓಕೆ ಲೈಕ್ ನಾಳೆ ಹಬ್ಬ, ಹಬ್ಬದ ಮುಂಚೆನೇ ಡಿಸ್ಚಾರ್ಜ್ ಆಗ್ತಿದ್ದಾರೆ ಅನ್ನೋ ಖುಷಿನೂ ಇತ್ತು, ಹಬ್ಬಕ್ಕೆ ಮನೇಲಿ ಇರ್ತಾರಲ್ಲ ಅನ್ನೋ ಕಾರಣಕ್ಕೆ. ಸೊ ಡಿಸ್ಚಾರ್ಜ್ ಮಾಡ್ಕೊಂಡು ನಾವು ಮನೆಗೆ ಹೋದ್ವಿ. ಆ್ಯಂಡ್ ಮನೆಗೆ ಹೋಗಬೇಕಾದ್ರೆ ಶ್ರೀ ಗೊಂಬೆಗಳನ್ನೆಲ್ಲ ತೊಗೊಂಬಂದಿದ್ದ. ಸೊ ಪಾಪುಗೆ ಸ್ವಲ್ಪ ಡಿಫ್ರೆಂಟಾಗಿರುತ್ತೆ, ಇದೆಲ್ಲ ಫಸ್ಟ್ ಟೈಮ್ ಅವಳು ತೊಗೊಡ್ತಾ ಇರೋದು ನಾವು. ಸೊ ಡಿಫ್ರೆಂಟಾಗಿರುತ್ತೆ ಅನ್ನೋ ಕಾರಣಕ್ಕೆ ಇದೆಲ್ಲನೂ ತೊಗೊಂಬಂದಿದ್ರು ಶ್ರೀ. ಸೊ ಅವಳು ತುಂಬಾ ಎಂಜಾಯ್ ಮಾಡ್ತಿದ್ದಾಳೆ. ಆಲ್ಮೋಸ್ಟ್ ಇವಾಗ ಟೂ ಡೇಸ್ ಆಯಿತು ತೊಗೊಂಡ್ಬಿಟ್ಟು. ಸೊ ತುಂಬಾ ಎಂಜಾಯ್ ಮಾಡ್ತಾಳೆ ಈ ಆಟ ಸಾಮಾನೆಲ್ಲನೂ ಆಟ ಆಡೋದ್ರಲ್ಲಿ. ಆ್ಯಂಡ್ ನಾಳೆ ಹಬ್ಬ, ಸೊ ಆ ಕಾರಣಕ್ಕೆ ನಾನು ನೈಟೇ ಸ್ವಲ್ಪ ಬಾಗಿಲೆಲ್ಲ ತೊಳ್ಕೊಂಡು ರಂಗೋಲಿ ಹಾಕೋತಾ ಇದ್ದೀನಿ. ಸೊ ಈ ಕೆಲಸ ಮಾಡ್ಕೊಂಬಿಟ್ರೆ ಇನ್ನು ಬೆಳಗ್ಗೆ ಇನ್ನು ಮಿಕ್ಕಿರೋ ಕೆಲಸನೆಲ್ಲ ಮಾಡ್ಬೋದು ಅನ್ನೋ ಕಾರಣಕ್ಕೆ. ಸೊ ಪ್ರತಿ ವರ್ಷವೂ ನಾನು ಬೇಗನೆ ಲೈಕ್ ಪ್ರೀವಿಯಸ್ ಡೇನೇ ಸ್ನಾನ ಎಲ್ಲ ಮಾಡಿಕೊಂಡು ದೇವ್ರ ಮನೆ ಎಲ್ಲ ಸಾಮಾನೆಲ್ಲ ಉಜ್ಜಿ ಕ್ಲೀನ್ ಮಾಡಿಕೊಂಡು ಎಲ್ಲ ರೆಡಿ ಮಾಡಿಬಿಡ್ತೀನಿ. ಜಸ್ಟ್ ಪೂಜೆ ಮಾಡೋದು ಮಾತ್ರ ಬ್ಯಾಲೆನ್ಸ್ ಇಟ್ಕೋತಾ ಇಟ್ಕೋತಿದ್ದೆ. ಬಟ್ ಇವಾಗ ಸಿಚುವೇಶನ್ ಬೇರೆ ಇದೆ. ಸೊ ಆ ಕಾರಣಕ್ಕೆ ಏನೂ ರೆಡಿ ಮಾಡ್ಕೊಂಡಿಲ್ಲ. ಏನಂದರೆ ಯಾವ ಕೆಲಸನೂ ಆಗಿಲ್ಲ ಮನೇಲಿ, ಯಾವ ಕ್ಲೀನಿಂಗೂ ಆಗಿಲ್ಲ ಮನೇಲಿ. ಬಟ್ ಸಿಚುವೇಶನ್ ಸಡನ್ನಾಗಿ ಈ ಥರ ಟರ್ನ್ ಆಗೋಯಿತು. ಸೊ ಓಕೆ ಫೈನ್, ಪೂಜೆ ಮಾಡೋ ಥರ ಆಗಲಿ, that's fine ಅಂದ್ಕೊಂಡಿದ್ದೀನಿ. ಸೊ ನೋಡೋಣ ನಾಳೆ ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಈ ವ್ಲಾಗ್ ಏನಾದರೂ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಈ ಥರನೇ ಸಪೋರ್ಟ್ ಮಾಡ್ತಾಯಿರಿ.